ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಒಂದು ಔಷಧೀಯ ಉಪಯೋಗಕ್ಕೆ ಬರತಕ್ಕಂಥ ಒಂದು ಸಸ್ಯವನ್ನು, ಗಿಡವನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ ಲಕ್ಕಿ ಸೊಪ್ಪು, ಲಕ್ಕಿ ಗಿಡ ಅಂತ ಹೇಳ್ತಾರೆ. ಇದರಲ್ಲಿ ಎರಡು ಮೂರು ರೀತಿಯ ಗಿಡಗಳನ್ನು ನಾವು ಕಾಣಬಹುದು. ಬಿಳಿ ಲಕ್ಕಿ, ಕರಿ ಲಕ್ಕಿ. ಲಕ್ಕಿ ಎಂದರೆ ಲಕ್ಷ್ಮಿ, ಐಶ್ವರ್ಯ ಎಂದರ್ಥ ಬರುತ್ತೆ. ಲಕ್ಷ್ಮಿ, ಸಂಪತ್ತು ಎನ್ನುವ ಅರ್ಥದಲ್ಲಿ ಇದನ್ನು ಹೇಳ್ತಾರೆ. ಇದು ಸಾಮಾನ್ಯವಾಗಿ ಬದುಗಳಲ್ಲಿ, ಬೇಲಿಗಳಲ್ಲಿ, ಪಾಳು ಬಿದ್ದ ಜಮೀನುಗಳಲ್ಲಿ, ಕೆರೆಗಂಟೆಗಳಲ್ಲಿ ಸುಮಾರು 6ರಿಂದ 20 ಅಡಿಯವರೆಗೂ ಎತ್ತರವಾಗಿ ಬೆಳೆಯುತ್ತದೆ. ಇದನ್ನು ಪೂಜೆಗಳಿಗೆ ಕೂಡ ಬಳಸ್ತಾರೆ. ಇದನ್ನು ಇಂಗ್ಲೀಷ್ನಲ್ಲಿ ವಿಟೆಕ್ಸ್ ನಿಗುಂಡೋ ಎಂದು ಕೂಡ ಹೇಳಲಾಗುತ್ತದೆ. ಬಂಧುಗಳೇ, ಇದರಲ್ಲಿ ನೀಲಿ ಬಣ್ಣದ ಹೂವಿನ ಗೊಂಚಲನ್ನು ಬಿಟ್ಟಿರುವುದನ್ನು ನಾವು ಕೂಡ ಕಾಣಬಹುದು.
ಕರೆದನಲ್ರಿ.
ಕರಿ ಲಕ್ಕಿ, ಲಕ್ಲಿ ಸೊಪ್ಪು ಅಂತಾರೆ, ಲಕ್ಕಿ ಸೊಪ್ಪು ಅಂತಾರೆ.
ಇದರ ಸೊಪ್ಪನ್ನು ಕೊಟ್ಟಿಗೆಗಳಲ್ಲಿ ಇರುವಂಥ ಸೊಳ್ಳೆಗಳನ್ನು ಹೋಗಲಾಡಿಸಲು ಹೊಗೆ ಹಾಕಿ ಅದರ ಸೊಳ್ಳೆಗಳನ್ನು ನಿವಾರಣೆ ಮಾಡಲು ಕೂಡ ಇದನ್ನು ಸೊಪ್ಪನ್ನು ಬಳಸ್ತಾರೆ.
ಲಕ್ಲೆ ಸೊಪ್ಪಿದು. ಕರೆ ಲಕ್ಲೆ ಸೊಪ್ಪು, ಬಿಳೆ ಲಕ್ಲೆ ಸೊಪ್ಪು, ಕರೆ ಲಕ್ಲೆ ಸೊಪ್ಪು ಅಂತ. ಇದೆಲ್ಲ ತಾಲೂರಲ್ಲ.
ಇದನ್ನು ಔಷಧೀಯ ಉಪಯೋಗಕ್ಕೆ ಕೂಡ ಬಳಸುತ್ತಾರೆ ಆಯುರ್ವೇದದಲ್ಲಿ. ಬಂಧುಗಳೇ, ಕರಿ ನೀರ್ಗುಂಡಿ, ಕರಿನೆಕ್ಕಿ, ಕೃಷ್ಣ ನೀರ್ಗುಂಡಿ ಅಂತಲೂ ಕೂಡ ಇದನ್ನು ಕರೆಯುತ್ತಾರೆ. ಇದರ ಎಲೆ ಬಹಳ ಸುವಾಸನೆಯಿಂದ ಕೂಡಿರುತ್ತದೆ. ಇದರ ಬೇರು, ಕಾಂಡ, ಸೊಪ್ಪು ಎಲ್ಲವೂ ಕೂಡ ಕ್ಯಾನ್ಸರ್ಗೆ ಬಹಳ ಉಪಯೋಗವಾಗಿದೆ.
ಮೂತು.
ಜಂತುನಾಶಕ, ಕ್ರಿಮಿನಾಶಕ, ಕೀಟನಾಶಕ, ಸಂಧಿವಾತ ಇವುಗಳ ರೋಗ ನಿವಾರಣೆಗೆ ಈ ಸೊಪ್ಪನ್ನು ಕೂಡ ಬಳಸ್ತಾರೆ.
ಮತ್ತೆ ಬ್ಯಾಟಿಲ್ಲ.
ಇದರಿಂದ ಬಂಗಾರವನ್ನು ಕೂಡ ತಯಾರು ಮಾಡ್ತಿದ್ರು ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಹಾಗಾಗಿ ಇದನ್ನು ಲಕ್ಷ್ಮೀ ಗಿಡ, ಲಕ್ಕಿ ಗಿಡ ಎಂದು ಕೂಡ ಕರೆಯುತ್ತಾರೆ. ಬಂಧುಗಳೇ,
ಬಿಳೆ ಲಕ್ಕ
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅದಕ್ಕೆ ಕರೆಯದು.
ಈ ಕನ್ನಡಿಗನ ಪ್ರಯತ್ನಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ, ಮಾರ್ಗದರ್ಶನ ಕೂಡ ಇರಲಿ. ನಮಸ್ಕಾರ.